ನಮಸ್ಕಾರ. ನಾನು ಮಾಡ್ತಾ ಇರೋ ಪಲ್ಯದ ರುಚಿ ತಿಂದವರಿಗಷ್ಟೇ ಗೊತ್ತು, ಅಷ್ಟು ರುಚಿಯಾಗಿರುತ್ತೆ ಈ ಆಲೂಗಡ್ಡೆ ಪಲ್ಯ. ನಾನೊಂದು ಸಿಂಪಲ್ಲಾದ ರುಚಿ ರುಚಿಯಾದ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಸುಲಭವಾಗಿ ಮಾಡಬಹುದು. ಚಪಾತಿ, ದೋಸೆ, ಪೂರಿ ಎಲ್ಲದ್ರ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಮೊಸರನ್ನದ ಜೊತೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವೊಂದು ಸಲ ಟ್ರೈ ಮಾಡಿ. ನಾನು 2 ಮೀಡಿಯಮ್ ಸೈಜ್ನ ಆಲೂಗಡ್ಡೆ ತೊಗೊಂಡಿದ್ದೀನಿ. 2ರಿಂದ 3 ಸಲ ಚೆನ್ನಾಗಿ ತೊಳೆದು ಅದರ ಸಿಪ್ಪೆ ತೆಗೆದಿಟ್ಕೊಳ್ತೀನಿ. ಈ ಪಲ್ಯಕ್ಕೆ ಆಲೂಗಡ್ಡೆನ ಸಣ್ಣದಾಗಿ ಹೆಚ್ಕೊಳ್ಬೇಕು. ಮೊದಲು ಈ ರೀತಿ ಸ್ಲೈಸ್ ಮಾಡಿಟ್ಕೊಂಡು ಫ್ರೆಂಚ್ ಫ್ರೈಸ್ಗೆ ಹೆಚ್ಕೊಳ್ತೀವಲ್ಲ, ಆ ರೀತಿ ಉದ್ದುದ್ದಕ್ಕೆ ಹೆಚ್ಕೊಳ್ಬೇಕು. ಆಮೇಲೆ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ನೋಡಿ, ತರಕಾರಿಗಳನ್ನು ಬೇರೆ ಬೇರೆ ರೀತಿ ಹೆಚ್ಚಿ ಅಡುಗೆ ಮಾಡಿದಾಗ ನಾವು ಮಾಡೋ ಅಡುಗೆ ರುಚಿನೂ ಸ್ವಲ್ಪ ಬೇರೆ ಬೇರೆಯಾಗಿ ಬರುತ್ತೆ. ಈರುಳ್ಳಿ ಆಲೂಗಡ್ಡೆ ಪಲ್ಯ ಮಾಡುವಾಗ ಬೆಂದ ಆಲೂಗಡ್ಡೆನ ಹೆಚ್ಚಿಗೆ ಮಾಡ್ತೀವಿ, ಆಗ ರುಚಿನೇ ಬೇರೆ. ಈ ರೀತಿ ಹೆಚ್ಚು ಮಾಡಿದ ಪಲ್ಯದ ರುಚಿನೇ ಬೇರೆಯಾಗಿರುತ್ತೆ. ನೀವೊಂದ್ಸಲ ಖಂಡಿತ ಟ್ರೈ ಮಾಡಿ. ಈ ಪಲ್ಯನ ಹಬ್ಬ ಹರಿದಿನಗಳಲ್ಲೂ ಮಾಡಬಹುದು. ನೋಡಿ, ನಾನು ಈ ರೀತಿ ಸಣ್ಣದಾಗಿ, ಇಷ್ಟು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಈಗ ಬಾಣಲೆಗೆ ಒಂದು 2 ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿಲಿ. ಸಾಸಿವೆ ಸಿಡಿದ ಮೇಲೆ ಒಂದು ಸೀಳಿರೋ ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಇದು ಖಾರಕ್ಕಲ್ಲ, ರುಚಿಗಷ್ಟೆ. ಒಂದು ಸ್ವಲ್ಪ ಕರಿಬೇವು ಹಾಕ್ತೀನಿ ಮತ್ತು ಚೂರು ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಉದ್ದಿನಬೇಳೆ, ಒಂದು ಸ್ವಲ್ಪ ಕಡಲೆಬೇಳೆ ಹಾಕಿ ಬೇಳೆಗಳೆಲ್ಲ ಹೊಂಬಣ್ಣ ಬರೋವರೆಗೂ ಬಾಡಿಸ್ಕೊಳ್ಬೇಕು. ಈಗ ಚೂರು ಅರಿಶಿನ ಹಾಕ್ತಾಯಿದ್ದೀನಿ. ಈಗ ಹೆಚ್ಚಿಟ್ಕೊಂಡಿರೋ ಆಲೂಗಡ್ಡೆ ಹಾಕ್ತೀನಿ. ಈಗ ಆಲೂಗಡ್ಡೆನ ಎಣ್ಣೆಯಲ್ಲಿ ಒಂದು 2 ನಿಮಿಷ ಬಾಡಿಸ್ಕೊಳ್ಬೇಕು. ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಒಂದು 2 ನಿಮಿಷ ಬಾಡಿಸ್ಬಿಟ್ಟು ಆಮೇಲೆ ಬೇಯಿಸ್ಕೊಳ್ತೀನಿ. ಇದನ್ನು ಮುಚ್ಚಿಟ್ಬಿಟ್ಟು ಬೇಯಿಸ್ತೀನಿ. ಒಂದು 5 ನಿಮಿಷ ಆದಮೇಲೆ ಬೆಂದಿದೆಯಾ ಅಂತ ಒಂದು ಸಲ ನೋಡಿ. ಆಲೂಗಡ್ಡೆ ಈ ಪಲ್ಯಕ್ಕೆ ತುಂಬ ಮೆತ್ತಗೆ ಪಿತ್ಪಿತ ಅಂತ ಬೇಯಬಾರ್ದು, ಬೇಯಬೇಕು ಅಷ್ಟೆ. ಬೆಂದ ಮೇಲೆ ನಾನು ಹಿಂಗೆ ಹಾಕ್ತಾಯಿದ್ದೀನಿ. ಇದಕ್ಕೆ 1ರಿಂದ 1.5 ಚಮಚದಷ್ಟು ಪಲ್ಯದ ಪುಡಿ ಹಾಕ್ತಾಯಿದ್ದೀನಿ. ಪಲ್ಯದ ಪುಡಿ ಅಥವಾ ವಾಂಗಿಬಾತ್ ಪುಡಿ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ಬೇಕಾದರೆ ಒಂದು ಸಲ ನೋಡಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಟು ಮತ್ತೆ 1-2 ನಿಮಿಷ ಬೇಯಿಸ್ಕೊಳ್ಬೇಕು. ಮತ್ತು ಫ್ರೆಶ್ ಆದ ಕಾಯಿ ತುರಿ ಹಾಕ್ತೀನಿ. ಅವಶ್ಯಕತೆ ಇದೆ ಅನ್ಸಿದ್ರೆ 1-2 ಚಮಚ ನೀರು ಹಾಕ್ಬಿಟ್ಟು ಬೇಯಿಸ್ಕೊಳ್ಬೋದು. ನೀರು ಹಾಕದೇ ಬೇಯಿಸಿ ಮಾಡಿದಾಗ ಈ ಪಲ್ಯದ ರುಚಿ ಜಾಸ್ತಿ.
ಈಗ ಕಾಯಿ ತುರಿನ ಮಿಕ್ಸ್ ಮಾಡಿ ಗ್ಯಾಸ್ ಆರಿಸ್ಬಿಟ್ಟಿದ್ದೀನಿ. ಕೊನೆಗೆ ನಿಂಬೆ ರಸ ಹಿಂಡ್ತೀನಿ. ನಿಂಬೆ ರಸ ಮಾತ್ರ ಖಂಡಿತ ಮಿಸ್ ಮಾಡದೆ ಹಾಕಬೇಕು, ತುಂಬಾ ರುಚಿಯಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ತೀನಿ. ಕೊನೆಗೆ ಒಂದು ಅರ್ಧ ಚಮಚದಷ್ಟು ಬಿಳಿ ಎಳ್ಳು ಹಾಕ್ತೀನಿ. ಇದು ಹುರಿದಂಥ ಎಳ್ಳು. ಅಕಸ್ಮಾತ್ ಎಳ್ಳು ಹುರಿದಿಲ್ಲದೆ ಇದ್ದರೆ ಒಗ್ಗರಣೆ ಮಾಡುವಾಗನೂ ಹಾಕ್ಬಿಡಬಹುದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ತುಂಬ ರುಚಿಯಾದ ಆಲೂಗಡ್ಡೆ ಪಲ್ಯ ತಿನ್ನಕ್ಕೆ ಸಿದ್ಧವಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನೀವು ಒಂದ್ಸಲ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮನೇಲಿ ಎಲ್ಲರಿಗೂ ಇಷ್ಟ ಆಯ್ತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.